ಇತ್ತೀಚೆಗೆ ತಾನೇ ಗಣಪತಿ ಹಬ್ಬ ಆಯ್ತು, ಎಲ್ಲರೂ ಸಡಗರದಿಂದ ಆಚರಣೆ ಮಾಡಿದ್ರಿ. ನಾವು ಅದಕ್ಕಿಂತ ಮುಂಚೆನೆ ನಗರಸಭೆಗೆ ಒಂದು ಮನವಿ ಕೊಟ್ಟಿದ್ರಿ. ಏನು ಅಂತಂದ್ರೆ ಹಬ್ಬ ಆಚರಣೆ ಜೊತೆಗೆ ಕಾನೂನು ಪಾಲನೆ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ. ಯಾಕೆ ಅಂತಂದ್ರೆ ಅದರಿಂದ ಮತ್ತೆ ಇನ್ನೊಂದಷ್ಟು ತೊಂದರೆ ಆಗ್ಬಾರ್ದು, ಅದು ಪರಿಸರಕ್ಕಾಗಿರ್ಬೋದು ಅಥವಾ ಜನಸಾಮಾನ್ಯರಿಗಾಗ್ಬೋದು, ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಕೆಲವು ಸೂಕ್ತ ಕ್ರಮಗಳನ್ನ ಕೈಗೊಳ್ಳಿ ಅಂತ ನಾವು ಕೊಟ್ಟಿದ್ರಿ. ಇದು ಪ್ರತಿ ವರ್ಷ ನಾವು ಕೊಡ್ತಾ ಬರ್ತಿರೋದ್ರಿಂದ ಒಂದು ವ್ಯವಸ್ಥೆಯನ್ನು ಮುಂಚೆ ಗಣಪತಿಗಳನ್ನ ಕೆರೆಗೆ ಹೋಗಿ ಎತ್ಕೊಂಡೋಗಿ ಬಿಡ್ತಿದ್ರು, ಅದು ಅವಾಯ್ಡ್ ಮಾಡಿ ಇವಾಗ ಸಪರೇಟ್ ಆಗಿ ಅದಕ್ಕೆ ಅಂತಾನೆ ಒಂದು ವ್ಯವಸ್ಥೆ ಕಲ್ಪಿಸಿ ಅಲ್ಲಿ ಗಣಪತಿಗಳನ್ನ ವಿಸರ್ಜನೆ ಮಾಡಿ ಅಲ್ಲಿಂದ ಅದನ್ನ ಸೂಕ್ತವಾಗಿ ವಿಲೇವಾರಿ ಮಾಡ್ಬೇಕು ಅಂತ ಕಾನೂನಾಗಿತ್ತು. ಅದನ್ನ ನಗರಸಭೆಯವರು ಮಾಡ್ತಾ ಇದ್ದೀರಿ ಅಂತ ಹೇಳಿ ಎಲ್ಲ ಕಡೆನೂ ಹೇಳ್ಕೊಂಡಿದ್ದಾರೆ. ಮತ್ತು ಇತ್ತೀಚೆಗೆ ನಾವು ಲೋಕಾಯುಕ್ತಗೂ ಸಹ 2 ವರ್ಷದಿಂದ ಕಳೆದ ಬಾರಿ ದೂರ್ ಕೊಟ್ಟಿದ್ರಿ. ಅದು ರೀಸೆಂಟ್ ಆಗಿ ಲೋಕಾಯುಕ್ತರದ್ದೇನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೀತು, ಅವತ್ತು ಸಹ ಈ ಕಂಪ್ಲೇಂಟ್ ಇತ್ತು. ಅವಾಗ ನಮ್ಮ ನಗರಸಭೆ ಕಮಿಷನರ್ ಇರ್ಬೋದು ಅಥವಾ ಎನ್ವಿರಾನ್ಮೆಂಟ್ ಇಂಜಿನಿಯರ್ಗಳಿರ್ಬೋದು, ಇವರೆಲ್ಲ ಧೈರ್ಯವಾಗಿ ಏನು ನಾವು ಕರೆಕ್ಟ್ ಆಗಿ ವಿಲೇವಾರಿ ಮಾಡ್ತಾ ಇದ್ದೀರಿ ಸ್ವಾಮಿ ಅಂತೇಳಿ ಲೋಕಾಯುಕ್ತರು ಉಪಲೋಕಾಯುಕ್ತರು ಮುಂದೆ ಅವರು ಒಪ್ಕೊಂಡ್ರು. ಏನು ಅಂತಂದ್ರೆ ನಾವು ಕರೆಕ್ಟಾಗಿ ವಿಲೇವಾರಿ ಮಾಡ್ತಾ ಇದೀರಿ, ಯಾವುದೇ ಸಮಸ್ಯೆ ಆಗ್ತಿಲ್ಲ ಅಂತ. ಈಗ ನಾನು ನಿಮಗ್ ತೋರಿಸ್ತಾ ಇದ್ದೀನಿ ಏನು ಅಂತಂದ್ರೆ ಒಂದು ನಿಮಿಷ ಈ ಕಡೆ ನೋಡ್ಬೇಕು. ಇದು ಇವರು ಎಷ್ಟು ಚೆನ್ನಾಗಿ ವಿಲೇವಾರಿ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ. ನಮ್ಮ ನಗರಸಭೆಯವರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಅವರ ಕಾರ್ಯಪ್ರವೃತ್ತಿ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ನಾವು ಜನಸಾಮಾನ್ಯರೆಲ್ಲ ನೋಡ್ಬೇಕು. ಯಾಕೆ ಅಂತಂದ್ರೆ ಮುಖ್ಯವಾಗಿ ಹೇಳ್ತೀನಿ ನೋಡಿ, 1974ರಲ್ಲೇನೆ ಸಹ ಜಲಮಾಲಿನ್ಯದ ನಿಯಮದ ಅನುಸಾರವಾಗಿ ಯಾವುದೇ ಕಾರಣಕ್ಕೂ ಜಲಮೂಲಗಳನ್ನ ಕಲುಷಿತ ಮಾಡುವಂತ ಮಾಡಬಾರ್ದು ಅಂತೇಳಿ ಕಾನೂನಿದೆ. ಅದರಲ್ಲಿ ಅದರ ಅಂಡರಲ್ಲೇನೆ POP ಗಣಪತಿಗಳು ಮತ್ತೆ ಬಣ್ಣವನ್ನ ಹಚ್ಚಿರ್ತಕ್ಕಂಥ ಗಣಪತಿಗಳನ್ನ ಬಳಸಬಾರ್ದು ಅಂತೇಳಿ ಸ್ಟ್ರಿಕ್ಟ್ ಆದಂತ ರೂಲ್ಸ್ ಇದೆ. ಆದ್ರೆ ನಮ್ಮ ಅಧಿಕಾರಿಗಳು ಅದನ್ನ ತಡೆಗಟ್ಟೋದ್ರಲ್ಲಿ ಇವತ್ತವರೆಗೂ ಯಶಸ್ವಿ ಆಗೇ ಇಲ್ಲ. ಯಾಕೆ ಅಂತಂದ್ರೆ ಈ ಸಲ POP Ganapati ಕುಣ್ಸಿಲ್ಲ ಅಂತ ಮಾತಾಡ್ತಿದ್ದೀರಲ್ಲ ಅಧಿಕಾರಿಗಳೇ, ದಯಮಾಡಿ ಇಲ್ಲಿರುವಂತ ಎಲ್ಲ ಗಣಪತಿಗಳನ್ನ ನೋಡ್ಬೇಕು, ಗಮನಿಸ್ಬೇಕು. ನಾನು ಒಂದು ಸ್ಯಾಂಪಲ್ ಸಹ ತೋರಿಸ್ತೀನಿ. POP Ganapati town ಅಲ್ಲಿ ಕುಣ್ಸಿಲ್ಲ ಅಂದ್ರೆ ಇದು ಎಲ್ಲಿಂದ ಬಂತು ಸ್ವಾಮಿ, ಇದು ಯಾಕೆ ಇಲ್ಲಿಗೆ ಬಂತು, ಇದು ಯಾಕೆ ಇನ್ನು ನೋಡಿ ಜನಗಳು ಅರ್ಥ ಮಾಡ್ಕೊಬೇಕಾಗಿರೋದು, ನಾವು ಮಣ್ಣಿನ ಗಣಪತಿ ಕುಣ್ಸಿದ್ರೆ ಅದು ಒಂದೇ ದಿನಕ್ಕೆ ಕರ್ಗೋಗುತ್ತೆ. ಆದ್ರೆ ಇದು ನೋಡಿ, ಗಣಪತಿ ಹಬ್ಬ ಮುಗ್ದು ಎಷ್ಟು ದಿನ ಆಗಿದೆ, ಇದು ಯಾವ ಸ್ಥಿತಿಯಲ್ಲಿದೆ ಅಂತ ಈ ತರದ ಎಷ್ಟೊಂದು ಈ ತುಂಡುಗಳನ್ನ ನೀವು ಗಮನಿಸ್ಬೋದು. ಇಲ್ಲಿ ಗಣಪತಿಗೆ ನಾವು ನಿಜವಾಗೂ ಗೌರವ ಕೊಡೋದಾದ್ರೆ, ದೇವ್ರ ಮೇಲೆ ಭಕ್ತಿ ಇದ್ರೆ ನಾವು ಇಂಥ ತಪ್ಪನ್ ಮಾಡ್ತಿರ್ಲಿಲ್ಲ. ಈ ರೀತಿ ಗಣಪತಿಗೆ ಅವಮಾನ ಮಾಡುವಂತ, ದೇವರಿಗೆ ಅವಮಾನ ಮಾಡುವಂತ ಏನೋ ಕೃತ್ಯಗಳನ್ನೇ ನಾವು ಜಾಸ್ತಿ ಎಸಗ್ತಾ ಇರೋದು. ಮತ್ತೆ ಅದನ್ನ ನಾವು ಭಕ್ತಿ ಅಂತ ಮಾತಾಡ್ತೀರಿ. ಇದು ಭಕ್ತಿ ಅಲ್ಲ, ಇದು ನಿಜವಾಗೂ ಹೇಳ್ಬೇಕು ಅಂತಂದ್ರೆ ಪ್ರತಿಷ್ಠೆ. ಪ್ರತಿಷ್ಠೆಗೋಸ್ಕರ, ಅಂದ ಚಂದಕ್ಕೋಸ್ಕರ ಜಲಗಳನ್ನ ಹಾಳ್ ಮಾಡುವಂಥದ್ದು, ಜಲಮೂಲಗಳನ್ನ ಹಾಳ್ ಮಾಡುವಂಥದ್ದು ಮತ್ತು ಮುಖ್ಯವಾಗಿ ಜಲ ಜೀವಿಗಳೇನಿದಾವೆ ಅವುಗಳಿಗೆ ತೊಂದರೆ ಮಾಡುವಂಥದ್ದು. ಅಷ್ಟೇ ಅಲ್ಲ, ನಮಗಳಿಗೂ ಸಹ ತೊಂದರೆ. ಏನಪ್ಪಾ ಅಂತಂದ್ರೆ ಈ ಬಣ್ಣ ಮತ್ತು POP content ಏನಿದೆ ನೋಡಿ, ಇದು ಸ್ಲಡ್ಜ್ ಆಗಿ ನಿಂತಿದೆ. ಅಂದ್ರೆ ಪೂರ್ತಿ ಇವಾಗ ಎಲ್ಲ ಕರ್ಗಿ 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 ಹಿಂಗಿ ಒಂದು ಸ್ಟೇಜಿಗೆ ಬಂದಿದೆ. ವಾಸನೆ ಇದೆ, ಜೊತೆಗೆ ಆ ನೀರನ್ನ ನೋಡ್ಬೋದು ನೀವು ಎಷ್ಟು ಕಲುಷಿತ ಆಗಿದೆ ಅಂತ. ಇದು ಇದ್ರೊಳಗೆ ತುಂಬಾ ಅನೇಕ ಕಂಟೆಂಟ್ಗಳಿದಾವೆ. ಅದರಲ್ಲಿ ತುಂಬಾ ಅಂದ್ರೆ ತುಂಬಾ ಮನುಷ್ಯನ್ಗೆ ಹಾನಿ ಮಾಡುವಂತ ಕಂಟೆಂಟೇ ಜಾಸ್ತಿ ಇರೋದು. ಯಾಕೆ ಅಂತಂದ್ರೆ ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ, ಇದೇನಾದ್ರೂ ನಮ್ಮ ಜಲಮೂಲಕ್ಕೆ ಮತ್ತು ಸೇರಿದ್ರೆ ಇಮ್ಮಿಡಿಯೇಟ್ ಆಗಿ ಕ್ಯಾನ್ಸರ್ ಕಾಯಿಲೆ ಅಂತಹ ದೊಡ್ಡ ದೊಡ್ಡ ಮಾರಕ ಕಾಯಿಲೆಗಳು ನಮಗ್ ಬಂದು ಒದಗುತ್ತೆ. ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ, ಪಕ್ಕದಲ್ಲಿ ಕೆರೆ ಇದೆ, ಜೊತೆಗೆ ಅಂತರ್ಜಲ. ಮತ್ತೆ ಇನ್ನೊಂದು ಸೂಕ್ಷ್ಮ ವಿಚಾರ ಏನು ಅಂದ್ರೆ, ಇಲ್ಲಿಂದ ಒಂದ್ ಸ್ವಲ್ಪ ದೂರದಲ್ಲೇ ನಗರಸಭೆದು ಬೋರ್ವೆಲ್ ಇದೆ, ಅದರಿಂದನೇ ನಮಗ್ ನೀರ್ ಸಪ್ಲೈ ಮಾಡ್ತಾರೆ. ಈ ನೀರು ಅಂತರ್ಜಲಕ್ಕೆ ಹೋಯ್ತು ಅಂತಂದ್ರೆ ಇದನ್ನ ಶುದ್ಧ ಮಾಡುವಂತವ್ರು ಯಾರು? ಮತ್ತೆ ಮುಖ್ಯವಾಗಿ ನಾನು ಹೇಳೋದೇನು ಅಂದ್ರೆ, ಮೇಲ್ಗಡೆ ಇದ್ರೆ ನೀವು ಕ್ಲೀನ್ ಮಾಡ್ಬೋದು ಸ್ವಾಮಿ, ಇದು ಒಳಕ್ ಇಳೀತು ಅಂತಂದ್ರೆ ಯಾರು ಕ್ಲೀನ್ ಮಾಡ್ತಾರೆ? ಮತ್ತೆ ಇತ್ತೀಚೆಗೆ ಗಮನಿಸ್ಬೋದು, ತುಂಬಾ ಒಳ್ಳೆ ಮಳೆ ಆಗ್ತಿದೆ ನಮ್ಗೆ, ನಿರಂತರವಾಗಿ ರಾತ್ರಿ ಪೂರ್ತಿ ಮಳೆ ಹುಯ್ತಿದೆ. ಈ ನೀರೆಲ್ಲ ಉಯ್ದಿದ್ದು ಇವಾಗ ಅಂತರ್ಜಲಕ್ಕೆ ಆಲ್ರೆಡಿ ಹೋಗಿದೆ ಒಂದಷ್ಟು. ಇವತ್ತಿಗೂ ಸಹ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಳ್ದಿರಂಗೆ ಹಿಂಗೆ ಬಿಟ್ಟಿದಾರಲ್ಲ, ಇದು ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿರೋದು. ದೊಡ್ಡಬಳ್ಳಾಪುರದ ಜನತೆ ಇದನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು. ಒಂದು ಎಚ್ಚೆತ್ಕೊಳೋದು, ಈ ತರ POP ಗಣಪತಿಗಳನ್ನ ಕುಂಡಿಸ್ತಿರೋ ಇರೋದೊಂದಾದ್ರೆ, ಈ ತರ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ನಾವು ಪ್ರಶ್ನೆ ಮಾಡ್ದಿರ ಇದ್ರೆ ನಮ್ಮ ಆರೋಗ್ಯಗಳು ಯಾವ್ದೂ ಉಳಿಯಲ್ಲ ಸ್ವಾಮಿ. ಇವತ್ತು ಆಲ್ರೆಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನ ವರದಿಗಳನ್ನ, ಬೋರ್ವೆಲ್ ವರದಿಗಳನ್ನ ನೀವು ತೆಗೆದು ನೋಡಿದ್ರೆ ಅವು ಯಾವೂ ಸಹ ಬಳಸಕ್ಕೂ ಯೋಗ್ಯ ಅಲ್ಲ ಅಂತ ಹೇಳಿ ನಮ್ಮ ಬೋರ್ವೆಲ್ಗಳ ವರದಿ ಬಂದಿದಾವೆ. ಯಾಕೆ ಅಂತಂದ್ರೆ ಇವಾಗ ಆಲ್ರೆಡಿ ನಗರಸಭೆ ಇದು ನಾಗರಕೆರೆ ಪಕ್ಕದಲ್ಲೇ ಇದೆ, ಅದಕ್ಕೆ ಬಂದು ಟೌನಿನ ಕೊಳಚೆ ನೀರ್ ಏನ್ ಸೇರ್ತಿದೆ ಅದರಿಂದ ಆಲ್ರೆಡಿ ಕಲುಷಿತ ಆಗಿದೆ. ಅದ್ರ ಜೊತೆಗೆ ಇನ್ನೂ ವಿಷ ಸಾಕಾಗಲ್ಲ ನಮ್ಗೆ ಇವಾಗ ಇರೋ ವಿಷ ಅನ್ಬಿಟ್ಟು ಇನ್ನೂ ದೊಡ್ಡ ದೊಡ್ಡ ವಿಷಯಗಳನ್ನ ತಗೊಂಬಂದು ನಾವು ಸೇರಿಸ್ಕೊಳೋ ಅಂತ ಕೆಲಸ ಮಾಡ್ತಾ ಇದ್ದೀರಿ. ಇದು ಮುಂದಿನ ಏನು ಜನತೆ ಮಕ್ಕಳಿದ್ದಾರೆ ಮತ್ತು ಯುವಜನರಿದ್ದಾರೆ, ಅವ್ರ ಬದುಕಕ್ಕೆ ಯಾವ ಉನ್ನತವಾದಂತಹ ವ್ಯವಸ್ಥೆ ಕಲ್ಪಿಸ್ತಿಲ್ಲ ನಾವು. ಅವ್ರಿಗೆ ಹಾಳಾಗಕ್ಕೆ, ಅವ್ರ ಕಾಯಿಲೆಗಳಿಂದ ಬಂದು ನರಳಕ್ಕೆ, ಹಾಸ್ಪಿಟ್ಲ್ಗಳಿಗೆ ದುಡ್ಡಿಕ್ಕಕ್ಕೋಸ್ಕರ ನಾವ್ ಇಂಥ ವ್ಯವಸ್ಥೆಗಳನ್ನ ನಾವೇನೆ ಸಹ ರೂಪಿಸ್ಕೊಂತಾ ಇದ್ದೀರಿ. ನಾವ್ ಎಚ್ಚೆತ್ಕೊಂಡ್ಲಿಲ್ಲ ಅಂದ್ರೆ ಇದು ಹಿಂಗೆ ನಡೀತಿರುತ್ತೆ. ಅಧಿಕಾರಿಗಳಿಗೆ ಇನ್ಯಾವ ಮಟ್ಟದಲ್ಲಿ ಹೇಳ್ಬೇಕೋ ಗೊತ್ತಿಲ್ಲ, ಇನ್ ಹೆಂಗ್ ಎಚ್ಚರಿಸ್ಬೇಕೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಇದು ಯಾಕೆ ಆಗ್ತಿದೆ ಅಂತ ಹೇಳ್ತೀನಿ. ಜನಪ್ರತಿನಿಧಿಗಳು ಏನ್ ಗೆದ್ದಿದ್ದಾರೆ ಅವ್ರುಗಳಿಗೆ ಇದು ಯಾವ್ದು ಬೇಕಾಗಿಲ್ಲ. ಜನರ ಆರೋಗ್ಯ ಅನ್ನೋದೇ ಬೇಕಾಗಿಲ್ಲ ಅವ್ರಿಗೆ. ಈ ತರದ ಗಬ್ಬು ನಾರ್ತಿದೆ ಇಡೀ ದೊಡ್ಡಬಳ್ಳಾಪುರ. ಕಸ ಒಂದ್ ಕಡೆ ಆದ್ರೆ ಈ ರೀತಿ ಬೇಜವಾಬ್ದಾರಿತನದಿಂದ ಆಗ್ತಿರೋ ಒಂದಷ್ಟು ಚಟುವಟಿಕೆಗಳು ಒಂದಾಗ್ಲಿ, ಇವ್ ಯಾವ ಅವ್ರ ಕಣ್ಣು ಕಾಣಲ್ಲ. ಆಮೇಲೆ ಉನ್ನತ ಮಟ್ಟದಲ್ಲಿರುವಂತ ಅಧಿಕಾರಿಗಳು, ಇವತ್ತವರೆಗೂ ಇಂಥ ಅಧಿಕಾರಿಗಳು ಈ ತರದ ತಪ್ಪು ಮಾಡಿದಂತ ಅಧಿಕಾರಿಗಳ ಮೇಲೆ ಏನ್ ಕ್ರಮ ಕೈಗೊಂಡಿದ್ದೀರಾ ಅಂದ್ರೆ ಇವತ್ತವರೆಗೂ ಏನು ಕ್ರಮ ಕೈಗೊಂಡಿಲ್ಲ. ಅವ್ರನ್ನ ಹಿಂಗೆ ಬಿಡ್ತಿರ್ತೀರ, ಅವ್ರು ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದರಿಂದನೇ ಈ ಎಲ್ಲಾ ಸಮಸ್ಯೆಗಳು. ಮತ್ತೆ ಜೊತೆಗೆ ಜನತೆ ಇದನ್ನ ಯಾವ್ದನ್ನು ಪ್ರಶ್ನೆ ಮಾಡಲ್ಲ, ಸುಮ್ಮನೆ ನೋಡ್ಕೊಂಡಿರ್ತಾರೆ. ಇಂಥದೇ ಬೇಕಿರೋದು ನಮಗೂನು ಅನ್ನಂಗೆ ಅದಕ್ಕೆ ವ್ಯವಸ್ಥೆಗೆ ಒಗ್ಕೊಂಡಿರೋದಿದೆಯಲ್ಲ, ಈ ಸಮಸ್ಯೆಯಿಂದಾಗಿ ಇಡೀ ದೊಡ್ಡಬಳ್ಳಾಪುರ ಹಾಳಾಗ್ತಿದೆ. ಮತ್ತು ಎಷ್ಟು ಅಂದ್ರೆ ವಿಷಪೂರಿತವಾಗಿ ಕನ್ವರ್ಟ್ ಆಗ್ತಿದೆ. ಅಂತರ್ಜಲ ಅಂತೂ ಕಂಪ್ಲೀಟ್ ಆಗಿ ಕಲುಷಿತ ಎದ್ದೋಗಿದೆ. ಇನ್ನೂ ಎಷ್ಟು ಮಾಡ್ಬೇಕು ಅಂತ ಇದ್ದೀರಾ ಸ್ವಾಮಿ? ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಜನಗಳನ್ನೆಲ್ಲ ಸಾಯಿಸ್ಬಿಡ್ಬೇಕು ಅನ್ಕೊಂಡಿದ್ದೀರಾ ನೀವು? ಇದು ಸ್ಲೋ ಪಾಯ್ಸನ್. ನಿಮ್ಗೆ ಜನಗಳಿಗೆ ಯಾವಾಗ ಅರ್ಥ ಆಗುತ್ತೆ ಅಂದ್ರೆ, ಇದನ್ನ ಬಳಸ್ತಿದ್ದಂಗೆ ಸತ್ತೋಗ್ಬಿಟ್ರೆ ಯಾವಾಗ ಎಚ್ಚೆತ್ಕೊಂತೀರಾ? ನಿಧಾನಕ್ಕೆ ವಿಷ ಆಗ್ತಾ ಇದೆ ದೇಹಕ್ಕೆ, ಅದು ಅರ್ಥನೇ ಆಗ್ತಿಲ್ಲ ನಿಮ್ಗಳಿಗೆ. ದಯಮಾಡಿ ಇದನ್ನೆಲ್ಲ ಗಮನಿಸ್ಬೇಕು ಅಧಿಕಾರಿಗಳು, ಎಚ್ಚೆತ್ಕೊಳ್ಳಿ. ಇದನ್ನ ಹಿಂಗೇನೆ ಬಿಟ್ರಿ ಅಂತಂದ್ರೆ ಇದಿನ್ನೂ ಸಹ ವಿಷವಾಗಿ ಇನ್ನೂ ಸಹ ತೊಂದರೆಗಳನ್ನ ಹೆಚ್ಚು ಮಾಡುತ್ತೆ. ಇದನ್ನೆಲ್ಲ ಹೇಳಿ ಹೇಳಿ ನಮ್ಗಂತೂ ಬೇಸರ ಆಗ್ತಿದೆ. ಯಾಕೆಂದ್ರೆ ಮುಂಚೆನೆ ಮಾಡಿ ಅಂತ ನಾವು ಮನವಿ ಕೊಟ್ಟಿದ್ರಿ, ಹೈಯರ್ ಲೆವೆಲ್ ಅವ್ರಿಗೂ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ರಿ, ಲೋಕಾಯುಕ್ತರ ಗಮನಕ್ಕೆ ತಂದಿರಿ. ಇನ್ನೆಲ್ಲಿ ಹೋಗ್ಬೇಕು ಸ್ವಾಮಿ, ನಾವ್ ಯಾರಿಗೆ ಹೇಳ್ಕೊಬೇಕು ಈ ಕಷ್ಟಗಳನ್ನ? ಇನ್ನು ಎಲ್ಲಿಗೆ ಹೋದ್ರೆ ನೀವು ಬಗೆಹರಿಸ್ಕೊಂತೀರಾ, ಎಚ್ಚೆತ್ಕೊಂತೀರಾ ಹೇಳಿ? ನಿಮ್ಮ ಬೇಜವಾಬ್ದಾರಿತನ ಅಂತೂ ನೋಡಿ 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 ಸಾಕಾಗೋಗ್ಬಿಟ್ಟಿದೆ. ಅದೇನ್ ಮಾಡ್ಬೇಕು ಅಂತ ಇದೀರೋ ಮಾಡಿ. ಒಟ್ನಲ್ಲಿ ಜನಗಳನ್ನಂತೂ ಸಾಯಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀರಾ ವಿಷ ಕೊಟ್ಟು. ಅದನ್ನ ಯಶಸ್ವಿಯಾಗಿ ಮಾಡ್ತಿದ್ದೀರಾ, ಮಾಡಿ. ನಿಮ್ಗೆ ಯಾವಾಗ ಬುದ್ಧಿ ಬರುತ್ತೋ ಬರ್ಲಿ. ಅದ್ ಯಾವಾಗ ಎಲ್ಲಿ ಮೇಲಧಿಕಾರಿಗಳು ಕಣ್ ತೆಗಿರ್ತಾರೋ ತೆರೀಲಿ, ಅವ್ರುಗಳಿಗೂ ಅದ್ ಯಾವಾಗ ಎಚ್ಚೆತ್ಕೊಂತಾರೋ ನಮ್ಗಂತೂ ಸಾಕಾಗೋಗ್ಬಿಟ್ಟಿದೆ. ಬಹುಶಃ ನಿರಾಸೆ ಮಾತುಗಳನ್ನ ಆಡೋದ್ ಬಿಟ್ರೆ ನಮ್ಗೆ ಬೇರೆ ಇನ್ಯಾವ ಆಪ್ಷನ್ ಸಹ ಉಳಿದಿಲ್ಲ. ಯಾಕೆಂದ್ರೆ ದೂರ್ ಕೊಟ್ರೆ ಅದಕ್ಕೆ ಸುಳ್ಳು ದಾಖಲಾತಿಗಳನ್ನ ಕೊಟ್ಟು ತಪ್ಪಿಸ್ಕೊಂತೀರಾ. ಇದನ್ನ ಕಂಡು ಒಂದು ಪರಿಶೀಲನೆ ಮಾಡ್ಬೇಕಾಗಿರೋಂಥ ಅಧಿಕಾರಿಗಳು ಯಾರು ಬರಲ್ಲ ಇಲ್ಲಿಗೆ, ಉನ್ನತ ಅಧಿಕಾರಿಗಳು. ನಿಮ್ಗೆ ಇದೇ ಒಂದು ಪ್ಲಸ್ ಪಾಯಿಂಟ್. ಮಾಡಿ, ಅದೇನ್ ನಡೆಸ್ತೀರೋ, ಜನಗಳು ಸಹ ಇದಕ್ಕೆ ಒಪ್ಕೊಂಡಿದ್ದೀರಾ, ನೀವು ಅನುಭವಿಸಿ. ಬಹುಶಃ ಇನ್ನು ನಮ್ಗೆ ಈ ಹೇಳ್ಕೊಳೋದ್ ಬಿಟ್ರೆ ಬೇರೆ ಪ್ರಯತ್ನಗಳು ನಾವು ಮಾಡಿದ್ರಿ ಅದ್ ಯಾವ್ದು ಸರೋಗ್ತಿಲ್ಲ. ಇನ್ನೇನ್ ಹೇಳ್ಬೇಕು, ನಿರಾಸೆ ಮಾತುಗಳನ್ನ ಮಾತ್ರ ನಿಮ್ ಮುಂದೆ ಮಾತಾಡಕ್ ಅವಕಾಶ ಇದೆ, ಅದನ್ನಷ್ಟೇ ಮಾತಾಡ್ತಾ ಇದೀನಿ ನಾನು. ಧನ್ಯವಾದಗಳು.